ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ. ಇವತ್ತು ನಾವು ಒಂದು ವಿಶೇಷ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ, ವಾಸ್ತುಶಾಸ್ತ್ರ. ಒಳ್ಳೆಯ ಜೀವನಕ್ಕೆ, ಸಂತೋಷಕ್ಕೆ, ಸಮೃದ್ಧಿಗೆ ಮನೆಯ ವಾಸ್ತು ಬಹಳ ಮುಖ್ಯ. ಇವತ್ತು ನಾನು ನಿಮಗೆ ತೊಂಬತ್ತು ಸರಳ ಆದರೆ ಶಕ್ತಿಶಾಲಿ ವಾಸ್ತು ಸಲಹೆಗಳನ್ನು ಹಂಚಿಕೊಳ್ಳಲಿದ್ದೇನೆ. ಇದು ನಿಮ್ಮ ಮನೆಯ ಶಕ್ತಿಯನ್ನ ಸಕಾರಾತ್ಮಕವಾಗಿಸಿ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಓಕೆ, ಆರಂಭಿಸೋಣ. ಒಂದು, ಮನೆಯ ಮುಖ್ಯ ದ್ವಾರದ ಎದುರು ಊಟದ ಟೇಬಲ್ ಇಡಬೇಡಿ. ಊಟದ ಸ್ಥಳವನ್ನು ಆಯ್ಕೆ ಮಾಡುವಾಗ ಅದು ಮುಖ್ಯ ದ್ವಾರದಿಂದ ನೇರವಾಗಿ ಕಾಣದಂತೆ ಎಚ್ಚರಿಕೆ ವಹಿಸಿ. ಇದು ಮನೆಗೆ ಬರುವ ಸಕಾರಾತ್ಮಕ ಶಕ್ತಿಯನ್ನು ಉಳಿಸಿಕೊಳ್ಳುತ್ತದೆ. ಎರಡು, ಈಶಾನ್ಯ ದಿಕ್ಕಿನಲ್ಲಿ ಒಂದು ತುಳಸಿ ಗಿಡವನ್ನು ನೆಡಿ. ತುಳಸಿ ದೇವಿಯ ಆಶೀರ್ವಾದವು ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯನ್ನ ತರುತ್ತದೆ. ಮೂರು, ಹಣ ಇಡುವ ತಿಜೋರಿ ಅಥವಾ ವಾಲೆಟ್ ಅನ್ನು ದಕ್ಷಿಣ ದಿಕ್ಕಿನಲ್ಲಿ ಇರಿಸಿ. ಇದು ಆರ್ಥಿಕ ಸ್ಥಿರತೆಗೆ ಒಳ್ಳೆಯದು. ನಾಲ್ಕು, ಅಲಮಾರಿಯ ಬಾಗಿಲು ತೆರೆದಾಗ ಅದು ಉತ್ತರ ದಿಕ್ಕಿನ ಕಡೆಗೆ ತೆರೆಯುವಂತೆ ಇಡಿ. ಇದು ಸಂಪತ್ತಿನ ಹರಿವನ್ನ ಆಕರ್ಷಿಸುತ್ತದೆ. ಐದು, ಮನೆಯ ಬಾಗಿಲುಗಳು ಹಳೆಯದಾದರೆ ತೆರೆಯುವಾಗ ಶಬ್ದ ಬಂದರೆ ಅದು ಶುಭವಲ್ಲ. ಸಮಯಕ್ಕೆ ಎಣ್ಣೆ ಹಾಕಿ ಸರಿಪಡಿಸಿ. ಇದರಿಂದ ನಕಾರಾತ್ಮಕ ಶಕ್ತಿ ದೂರವಾಗುತ್ತದೆ. ಆರು, ಮಲಗುವಾಗ ತಲೆಯನ್ನು ದಕ್ಷಿಣಕ್ಕೆ ಮತ್ತು ಕಾಲುಗಳನ್ನು ಉತ್ತರಕ್ಕೆ ಇರಿಸಿ. ಇದು ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿ ನಿದ್ರೆ ಬರುತ್ತದೆ. ಏಳು, ದಕ್ಷಿಣ ಪೂರ್ವ ದಿಕ್ಕು ಅಗ್ನಿಯ ದಿಕ್ಕು. ಇಲ್ಲಿ ಹನುಮಾನ್ಜಿಯವರ ಮೂರ್ತಿಯನ್ನು ಇಡಬೇಡಿ. ಒಂದು ವೇಳೆ ಇದ್ರೆ ಸ್ಥಾನ ಬದಲಾಯಿಸಿ. ಎಂಟು, ಈಶಾನ್ಯ ದಿಕ್ಕನ್ನು ಸಾಧ್ಯವಾದಷ್ಟು ಖಾಲಿಯಾಗಿಡಿ. ಇಲ್ಲಿ ಹೆಚ್ಚಿನ ನಿರ್ಮಾಣ ಮಾಡದಿರಿ. ಇದು ಮನೆಯ ಶಕ್ತಿಯನ್ನ ಸಮತೋಲನಗೊಳಿಸುತ್ತದೆ. ಒಂಬತ್ತು, ಮಲಗುವ ಕೋಣೆಯಲ್ಲಿ ಹಾಸಿಗೆಯ ಮೇಲೆ ಕಿರಣ ಅಂದರೆ ಭೀಮ್ ಇರದಂತೆ ನೋಡಿಕೊಳ್ಳಿ. ಇದು ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುತ್ತದೆ. ಹತ್ತು, ಈಶಾನ್ಯ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿಡಿ. ಇಲ್ಲಿ ಕೊಳಕು ಇದ್ರೆ ಮನೆಯ ಮುಖ್ಯಸ್ಥನ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. ಹನ್ನೆರಡು, ಶೌಚಾಲಯ ಮತ್ತು ಸ್ನಾನಗೃಹದ ಬಾಗಿಲುಗಳನ್ನು ಬಳಕೆಯಲ್ಲಿದ್ದದ್ದಾಗ ಮುಚ್ಚಿಡಿ. ತೆರೆದಿಟ್ಟರೆ ನಕಾರಾತ್ಮಕ ಶಕ್ತಿಯ ಸಂಚಾರವಾಗುತ್ತದೆ. ಹದಿಮೂರು, ಲಿವಿಂಗ್ ರೂಮ್ನಲ್ಲಿ ಸೂರ್ಯನ ಚಿತ್ರವಿರುವ ಫೋಟೋ ಇಡಿ. ಇದು ಮನೆಯಲ್ಲಿ ಸಕಾರಾತ್ಮಕ ವಾತಾವರಣವನ್ನು ತರುತ್ತದೆ. ಹದಿನಾಲ್ಕು, ರಸೋಯಿಯಲ್ಲಿ ಕನ್ನಡಿಯನ್ನು ಇಡಬೇಡಿ. ಇದು ಶುಭವಲ್ಲ, ಮನೆಯ ಸಂತೋಷದ ಮೇಲೆ ಪರಿಣಾಮ ಬೀರಬಹುದು.
ಹದಿನೈದು. ಟೆಲಿಫೋನನ್ನು ವಾಯುವ್ಯ ಅಥವಾ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇಡಿ, ಆದರೆ ಈಶಾನ್ಯ ದಿಕ್ಕಿನಲ್ಲಿ ಇಡಬೇಡಿ. ಹದಿನಾರು. ಪೂಜಾ ಕೋಣೆ ಮತ್ತು ಶೌಚಾಲಯವು ಪಕ್ಕಪಕ್ಕದಲ್ಲಿ ಇರಬಾರದು. ಒಂದು ವೇಳೆ ಇದ್ರೆ ಪೂಜಾ ಕೋಣೆಯ ಸ್ಥಾನವನ್ನು ಬದಲಾಯಿಸಿ. ಹದಿನೇಳು. ಸಂಜೆಯ ವೇಳೆ ಪೂಜಾ ಕೋಣೆಯಲ್ಲಿ ಧೂಪ ಅಥವಾ ಅಗರಬತ್ತಿಯನ್ನು ಹಚ್ಚಿ. ಇದು ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹರಡುತ್ತದೆ. ಹದಿನೆಂಟು. ದೇವರ ಪೂಜೆ ಮಾಡುವಾಗ ಮುಖವನ್ನು ಈಶಾನ್ಯ ದಿಕ್ಕಿನ ಕಡೆಗೆ ಇರಿಸಿ. ಇದು ಆಧ್ಯಾತ್ಮಿಕ ಶಕ್ತಿಯನ್ನ ಒಡಮೂಡಿಸುತ್ತದೆ. ಹತ್ತೊಂಬತ್ತು. ಲಿವಿಂಗ್ ರೂಮ್ನ ಈಶಾನ್ಯ ದಿಕ್ಕಿನಲ್ಲಿ ಮೀನಿನ ತೊಟ್ಟಿಯನ್ನು ಇಡಿ. ಒಂಬತ್ತು ಚಿನ್ನದ ಮೀನುಗಳು ಮತ್ತು ಒಂದು ಕಪ್ಪು ಮೀನನ್ನು ಇಡಿ. ಇದು ಸಮೃದ್ಧಿಯನ್ನ ತರುತ್ತದೆ. ಇಪ್ಪತ್ತು. ಮಲಗುವ ಕೋಣೆಯಲ್ಲಿ ಜಲಪಾತದ ಚಿತ್ರ ಅಥವಾ ನೀರಿನ ವಸ್ತುಗಳನ್ನು ಇಡಬೇಡಿ. ಒಂದು ವೇಳೆ ಇದ್ರೆ ತೆಗೆದುಹಾಕಿ. ಇಪ್ಪತ್ತೊಂದು. ಕಂಪ್ಯೂಟರ್ ಅಥವಾ ಟಿವಿಯನ್ನು ಲಿವಿಂಗ್ ರೂಮ್ ಅಥವಾ ಅಧ್ಯಯನ ಕೋಣೆಯ ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇಡಿ. ಇದು ಶುಭವಾಗಿರುತ್ತದೆ. ಇಪ್ಪತ್ತೆರಡು. ಮುಖ್ಯದ್ವಾರದಲ್ಲಿ ಸಾಕಷ್ಟು ಬೆಳಕಿರಲಿ. ಸಣ್ಣ ದೀಪಗಳ ಬದಲಿಗೆ ದೊಡ್ಡ ದೀಪಗಳನ್ನು ಬಳಸಿ. ಮನೆಗೆ ಶಕ್ತಿ ತುಂಬುತ್ತದೆ. ಇಪ್ಪತ್ತು ಮೂರು. ಧನದ ಕೊರತೆಯನ್ನು ದೂರಗೊಳಿಸಲು ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಉಪ್ಪನ್ನು ಈಶಾನ್ಯ ದಿಕ್ಕಿನಲ್ಲಿ ಇರಿಸಿ. ಇದನ್ನು ನಿಯಮಿತವಾಗಿ ಬದಲಾಯಿಸಿ. ಇಪ್ಪತ್ತ ನಾಲ್ಕು. ದಕ್ಷಿಣ ಪಶ್ಚಿಮ ಗೋಡೆಯ ಬಳಿ ಹಾಸಿಗೆ ಮತ್ತು ಅಲಮಾರಿಯನ್ನು ಇಡಿ. ಉತ್ತರ ಮತ್ತು ಪೂರ್ವ ಗೋಡೆಗಳಲ್ಲಿ ವಸ್ತುಗಳನ್ನು ಜೋಡಿಸಬೇಡಿ. ಇಪ್ಪತ್ತೈದು. ಉತ್ತರ ದಿಕ್ಕಿನಲ್ಲಿ, ಅಂದರೆ ಕುಬೇರ ದಿಕ್ಕಿನಲ್ಲಿ ಮದುವೆಯ ಫೋಟೋವನ್ನು ಇಡಿ. ಇದು ಪ್ರೀತಿಯನ್ನ ಬಳಸಿಸುತ್ತದೆ. ಇಪ್ಪತ್ತಾರು. ಕೆಲಸದ ಸಾಮರ್ಥ್ಯವನ್ನು ಹೆಚ್ಚಿಸಲು ರಾತ್ರಿ ತಲೆಯ ಬಳಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಇಡಿ. ಇದು ಸಕಾರಾತ್ಮಕ ಶಕ್ತಿಯನ್ನ ನೀಡುತ್ತದೆ. ಇಪ್ಪತ್ತೇಳು. ಪೂರ್ವ ದಿಕ್ಕಿನಲ್ಲಿ ಕ್ಯಾಲೆಂಡರ್ ಇಡಿ. ಇದು ಸೂರ್ಯದೇವನ ಶಕ್ತಿಯಿಂದ ನಿಮ್ಮ ಜೀವನದಲ್ಲಿ ಪ್ರಗತಿಯನ್ನ ತರುತ್ತದೆ. ಇಪ್ಪತ್ತೆಂಟು. ಮನೆಯ ಎಲ್ಲಾ ಮೂಲೆಗಳಲ್ಲಿ ಸಾಕಷ್ಟು ಬೆಳಕಿರಲಿ. ದೀಪಗಳಿಂದ ಮೂಲೆಗಳನ್ನು ಅಲಂಕರಿಸಿ, ಕೊಳಕು ಇಡಬೇಡಿ. ಇಪ್ಪತ್ತೊಂಬತ್ತು. ನಕಾರಾತ್ಮಕ ಶಕ್ತಿಯನ್ನ ಆಕರ್ಷಿಸುವ ಚಿತ್ರಗಳನ್ನು ಗೋಡೆಗೆ ತೂಗಹಾಕಬೇಡಿ. ಹಸಿರಿನ ಚಿತ್ರಗಳು ಶಾಂತಿಯನ್ನ ತರುತ್ತವೆ. ಮೂವತ್ತು. ಮಕ್ಕಳ ಮಲಗುವ ಕೋಣೆಯನ್ನು ಉತ್ತರ ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಡಿ. ಮೂವತ್ತೊಂದು. ರಸೋಯಿಯನ್ನು ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ನಿರ್ಮಾಣ ಮಾಡಬೇಡಿ. ಇದು ಮನೆಯ ಶಾಂತಿಯನ್ನ ಕದಡಬಹುದು. ಮೂವತ್ತೆರಡು. ಶೌಚಾಲಯವನ್ನು ದಕ್ಷಿಣ ದಿಕ್ಕಿನಲ್ಲಿ ನಿರ್ಮಾಣ ಮಾಡಬೇಡಿ. ಮೂವತ್ತ ಮೂರು. ಈಶಾನ್ಯ ದಿಕ್ಕಿನಲ್ಲಿ ಮಲಗುವ ಕೋಣೆಯನ್ನು ನಿರ್ಮಾಣ ಮಾಡಬೇಡಿ. ಇದು ಮನೆಯಲ್ಲಿ ಜಗಳಕ್ಕೆ ಕಾರಣವಾಗಬಹುದು.
ಮೂವತ್ತ ನಾಲ್ಕು. ಕಿಟಕಿಗಳು ಮತ್ತು ಬಾಗಿಲುಗಳು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿರಲಿ. ಮೂವತ್ತೈದು. ಹಿರಿಯರ ಫೋಟೋಗಳನ್ನು ಪೂಜಾ ಕೋಣೆಯಲ್ಲಿ ಇಡಬೇಡಿ, ದಕ್ಷಿಣ ದಿಕ್ಕಿನಲ್ಲಿ ಇಡಿ. ಮೂವತ್ತಾರು. ಊಟದ ನಂತರ ಕೊಳಕುವಾದ ಪಾತ್ರಗಳನ್ನು ಸಿಂಕ್ನಲ್ಲಿ ದೀರ್ಘಕಾಲ ಇಡಬೇಡಿ, ಇದು ದಾರಿದ್ರ್ಯವನ್ನ ಆಹ್ವಾನಿಸಬಹುದು. ಮೂವತ್ತೇಳು. ಮನೆಯ ಮೂರು ಬಾಗಿಲುಗಳು ಒಂದೇ ಸಾಲಿನಲ್ಲಿ ಇರದಂತೆ ಎಚ್ಚರಿಕೆ ವಹಿಸಿ. ಮೂವತ್ತೆಂಟು. ಮುಖ್ಯದ್ವಾರವನ್ನು ಮನೆಯ ಖಚಿತ ಮಧ್ಯದಲ್ಲಿ ನಿರ್ಮಾಣ ಮಾಡಬೇಡಿ. ಮೂವತ್ತೊಂಬತ್ತು. ಪೂರ್ವ ಅಥವಾ ಉತ್ತರ ದಿಕ್ಕಿನ ಮುಖ್ಯದ್ವಾರವು ಶುಭವೆಂದು ಪರಿಗಣಿಸಲ್ಪಡುತ್ತದೆ. ನಲವತ್ತು. ನಿಮ್ಮ ಇಷ್ಟ ದೇವತೆಯನ್ನು ದಿನವೂ ಸ್ಮರಿಸಿ, ಇದು ಮನಸ್ಸಿಗೆ ಶಾಂತಿಯನ್ನ ತರುತ್ತದೆ. ನಲವತ್ತೊಂದು. ಕ್ಯಾಕ್ಟಸ್, ಆಕಿಡ ಅಂತಹ ಮುಳ್ಳಿನ ಅಥವಾ ಹಾಲಿನ ಗಿಡಗಳನ್ನು ಮನೆಯಲ್ಲಿ ಇಡಬೇಡಿ. ನಲವತ್ತೆರಡು. ಒಳಾಂಗಣದಲ್ಲಿ ಸುಗಂಧದ ಹೂವಿನ ಗಿಡಗಳನ್ನು ನೆಡಿ, ಇದು ಸಂತೋಷದ ವಾತಾವರಣವನ್ನು ಸೃಷ್ಟಿಸುತ್ತದೆ. ನಲವತ್ತ ಮೂರು. ಮುಖ್ಯದ್ವಾರದಲ್ಲಿ ಕುಂಕುಮದಿಂದ ಸ್ವಸ್ತಿಕ್ ಚಿಹ್ನೆಯನ್ನ ರಚಿಸಿ. ನಲವತ್ತ ನಾಲ್ಕು. ಮುಖ್ಯದ್ವಾರದಲ್ಲಿ ಗಣೇಶಜಿ ಅಥವಾ ಲಕ್ಷ್ಮೀದೇವಿಯ ಮೂರ್ತಿಯನ್ನು ಇಡಿ. ನಲವತ್ತೈದು. ಮುಖ್ಯದ್ವಾರದ ಉದ್ದವು ಅಗಲದಕ್ಕಿಂತ ಎರಡು ಪಟ್ಟು ಇರಲಿ. ನಲವತ್ತಾರು. ಮುಖ್ಯದ್ವಾರದ ಎದುರು ನೀರಿನ ಮೂಲ ಇಡಬೇಡಿ, ಇದು ಶುಭವಲ್ಲ. ನಲವತ್ತೇಳು. ಮನೆಗೆ ಬಣ್ಣ ಬಳಿಯುವಾಗ ಕಿಟಕಿಗಳು ಮತ್ತು ಬಾಗಿಲುಗಳಿಗೆ ಕಪ್ಪು ಬಣ್ಣವನ್ನು ಬಳಸಬೇಡಿ. ನಲವತ್ತೆಂಟು. ಮನೆಯ ಮೂಲೆಯಲ್ಲಿ ಗೋಡೆಗೆ ಬಿರುಕು ಇದ್ದರೆ ತಕ್ಷಣ ಸರಿಪಡಿಸಿ. ನಲವತ್ತೊಂಬತ್ತು. ಮುಖ್ಯದ್ವಾರದ ಎದುರು ದೇವಸ್ಥಾನವಿರಬಾರದು, ಇದು ವಾಸ್ತು ಪ್ರಕಾರ ಶುಭವಲ್ಲ. ಐವತ್ತು. ಮನೆಯಲ್ಲಿ ನಿಂತ ಗಡಿಯಾರ ಅಥವಾ ಒಡೆದಿರುವ ಗಾಜಿನ ವಸ್ತುಗಳನ್ನು ಇಡಬೇಡಿ.
ಐವತ್ತೊಂದು. ಮಲಗುವ ಕೋಣೆಯಲ್ಲಿ ಕನ್ನಡಿಯನ್ನು ಇಡಬೇಡಿ, ವಿಶೇಷವಾಗಿ ಹಾಸಿಗೆಯ ಎದುರು. ಐವತ್ತೆರಡು. ಡ್ರೆಸ್ಸಿಂಗ್ ಟೇಬಲನ್ನು ಹಾಸಿಗೆಯ ಎದುರಿಗೆ ಇಡಬೇಡಿ. ಐವತ್ಮೂರು. ಶ್ವೇತಾರ್ಕ ಮತ್ತು ಶಮಿ ಗಿಡವನ್ನು ಇಡುವುದರಿಂದ ಕುಟುಂಬದಲ್ಲಿ ಪ್ರೀತಿಯು ವೃದ್ಧಿಯಾಗುತ್ತದೆ. ಐವತ್ನಾಲ್ಕು. ರಸೋಯಿಯಲ್ಲಿ ಆಹಾರ ತಯಾರಿಸುವಾಗ ಮುಖವನ್ನು ಪೂರ್ವಕ್ಕೆ ಇರಿಸಿ. ಐವತ್ತೈದು. ಊಟ ಮಾಡುವಾಗ ಮುಖವನ್ನು ಪೂರ್ವಕ್ಕೆ ಇರಿಸಿ, ಇದು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಐವತ್ತಾರು. ಮದುವೆಯ ವಯಸ್ಸಿನ ಹೆಣ್ಣುಮಕ್ಕಳು ತಮ್ಮ ಕ್ಯಾಮೆರಾವನ್ನು ಉತ್ತರ ಪಶ್ಚಿಮ ದಿಕ್ಕಿನಲ್ಲಿ ಇಡಲಿ. ಓದಿನಲ್ಲಿ ಆಸಕ್ತಿಯಿಲ್ಲದ ಮಕ್ಕಳಿಗೆ ಪೂರ್ವ ದಿಕ್ಕಿನ ಕಡೆಗೆ ಮುಖ ಮಾಡಿ ಓದಿಸಿ. ಐವತ್ತೆಂಟು. ವಾರಕ್ಕೊಮ್ಮೆ ನೀರಿನಲ್ಲಿ ಉಪ್ಪು ಬೆರೆಸಿ ಮನೆಯನ್ನು ಒರೆಸಿ.
ಇದು ನಕಾರಾತ್ಮಕ ಶಕ್ತಿಯನ್ನು ತೊಡೆದುಹಾಕುತ್ತದೆ. ಐವತ್ತೊಂಬತ್ತು. ಮನೆಯಲ್ಲಿ ಶಂಖವನ್ನು ಇಡಿ, ಊದುವುದರಿಂದ ಸಕಾರಾತ್ಮಕ ಶಕ್ತಿಯು ಹರಡುತ್ತದೆ. ಅರವತ್ತು. ಮದುವೆಯ ಆಮಂತ್ರಣ ಪತ್ರಗಳನ್ನು ಕಿತ್ತು ಹಾಕಬೇಡಿ, ಇದು ಗುರು ಮಂಗಲ ದೋಷಕ್ಕೆ ಕಾರಣವಾಗಬಹುದು. ಅರವತ್ತೊಂದು. ಕಚೇರಿಯ ಮುಖ್ಯ ಕ್ಯಾಬಿನ್ ಈಶಾನ್ಯ ದಿಕ್ಕಿನಲ್ಲಿರಲಿ. ಅರವತ್ತೆರಡು. ಕಚೇರಿಯಲ್ಲಿ ಕೆಲಸ ಮಾಡುವಾಗ ಈಶಾನ್ಯ ದಿಕ್ಕಿನ ಕಡೆಗೆ ಮುಖ ಮಾಡಿ. ಅರವತ್ಮೂರು. ರಸೋಯಿಯ ಸಿಂಕ್ ಈಶಾನ್ಯ ದಿಕ್ಕಿನಲ್ಲಿರಲಿ. ಅರವತ್ನಾಲ್ಕು. ಮನೆಯ ಮಹಿಳೆಯು ಪ್ರತಿದಿನ ಬೆಳಿಗ್ಗೆ ಮುಖ್ಯದ್ವಾರದ ಮೇಲೆ ನೀರನ್ನು ಸಿಂಪಡಿಸಲಿ. ಅರವತ್ತೈದು. ಮುಖ್ಯದ್ವಾರದ ವಾಸ್ತು ದೋಷವನ್ನು ತೊಡೆದುಹಾಕಲು ಗಂಟೆಗಳಿರುವ ತೋರಣವನ್ನು ತೂಗಿಡಿ. ಅರವತ್ತಾರು. ರಸೋಯಿ ಮತ್ತು ಮುಖ್ಯದ್ವಾರ ಒಂದೇ ಸಾಲಿನಲ್ಲಿರದಿರಲಿ. ಒಂದು ವೇಳೆ ಇದ್ದರೆ ರಸೋಯಿಯ ಬಾಗಿಲಿಗೆ ಪರದೆ ತೂಗಿಡಿ. ಅರವತ್ತೇಳು. ಮುಖ್ಯದ್ವಾರವು ಒಳಗೆ ತೆರೆಯಲಿ, ಹೊರಗೆ ಅಲ್ಲ. ಅರವತ್ತೆಂಟು. ಲೋಹದ ಕಾಮೆಯನ್ನು ಉತ್ತರ ದಿಕ್ಕಿನಲ್ಲಿ ಇಡಿ, ಇದು ಸಮೃದ್ಧಿಯನ್ನು ತರುತ್ತದೆ. ಅರವತ್ತೊಂಬತ್ತು. ಪೂರ್ವ ದಿಕ್ಕಿನಲ್ಲಿ ಅರಳಿಮರವನ್ನು ನೆಡಬೇಡಿ. ಎಪ್ಪತ್ತು. ಆಹಾರ ಸಾಮಗ್ರಿಗಳನ್ನು ರಸೋಯಿಯ ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಇಡಿ. ಎಪ್ಪತ್ತೊಂದು. ರಸೋಯಿಯಲ್ಲಿ ಬೆಳಕಿನ ಕೊರತೆಯಿಂದ ಒಲೆಯನ್ನು ಹೊತ್ತಿಸಬೇಡಿ, ಇದು ಸಂತಾನದ ತೊಂದರೆಗೆ ಕಾರಣವಾಗಬಹುದು. ಎಪ್ಪತ್ತೆರಡು. ರಸೋಯಿಯಲ್ಲಿ ಅಳಬೇಡಿ, ಇದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಎಪ್ಪತ್ಮೂರು. ಪೂರ್ವ ದಿಕ್ಕಿನ ಫರ್ಶ್ ಅಥವಾ ಟೈಲ್ಸ್ನ ಬಣ್ಣ ಗಾಢವಾಗಿರಲಿ. ಎಪ್ಪತ್ನಾಲ್ಕು. ಮನೆಯ ಮೂಲೆಗಳಲ್ಲಿ ಕೊಳಕು ಇಡಬೇಡಿ, ಇದು ವಾಸ್ತು ದೋಷಕ್ಕೆ ಕಾರಣವಾಗುತ್ತದೆ. ಎಪ್ಪತ್ತೈದು. ಮೆಟ್ಟಿಲುಗಳ ಕೆಳಗೆ ಶೇಖರಣಾ ಕೋಣೆಯನ್ನು ಮಾಡಬೇಡಿ. ವಿದ್ಯುತ್ತಿನ ಮುಖ್ಯ ಫಲಕವನ್ನು ದಕ್ಷಿಣ ಪೂರ್ವ ದಿಕ್ಕಿನಲ್ಲಿ ಇಡಿ. ಎಪ್ಪತ್ತಾರು. ಪೂಜಾ ಕೋಣೆಯ ಬಾಗಿಲು ಎರಡು ದನಿಗಳಿರಲಿ. ಎಪ್ಪತ್ತೇಳು. ಮಲಗುವ ಕೋಣೆಯಲ್ಲಿ ದೇವರ ಮೂರ್ತಿಯನ್ನು ಇಡಬೇಡಿ. ಎಪ್ಪತ್ತೆಂಟು. ಸ್ನಾನಗೃಹದಲ್ಲಿ ನೀಲಿ ಬಣ್ಣದ ಬಾಲದಿಯನ್ನು ಇಡಿ. ಎಂಬತ್ತು. ಶೌಚಾಲಯದಲ್ಲಿ ಗಾಢ ಬಣ್ಣದ ಟೈಲ್ಸ್ಗಳನ್ನು ತಪ್ಪಿಸಿ. ಎಂಬತ್ತೊಂದು. ಮಲಗುವ ಕೋಣೆಯನ್ನು ಶೌಚಾಲಯಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ಇಡಿ. ಎಂಬತ್ತೆರಡು. ಸೋರುವ ಕೊಳಾಯಿಯನ್ನು ತಕ್ಷಣ ಸರಿಪಡಿಸಿ. ಎಂಬತ್ಮೂರು. ಶೌಚಾಲಯದ ಕನ್ನಡಿಯು ಬಾಗಿಲಿಗೆ ಎದುರಾಗಿರಬಾರದು. ಎಂಬತ್ನಾಲ್ಕು. ಮಕ್ಕಳ ಅಲಮಾರಿಯನ್ನು ನೈಋತ್ಯ ದಿಕ್ಕಿನಲ್ಲಿ ಇಡಿ. ಎಂಬತ್ತೈದು. ಲಿವಿಂಗ್ ರೂಮ್ನ ಇಳಿಜಾರು ಈಶಾನ್ಯ ದಿಕ್ಕಿನ ಕಡೆಗಿರಲಿ. ಎಂಬತ್ತಾರು. ಪಶ್ಚಿಮ ದಿಕ್ಕಿನಲ್ಲಿ ಶನಿದೇವನ ಸ್ಥಾಪನೆಯಿಂದ ವಾಸ್ತುದೋಷ ಕಡಿಮೆಯಾಗುತ್ತದೆ. ಎಂಬತ್ತೇಳು. ಉತ್ತರ ದಿಕ್ಕಿನಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಬೇಡಿ. ಎಂಬತ್ತೆಂಟು. ಪೂರ್ವ ದಿಕ್ಕಿನಲ್ಲಿ ಮೆಟ್ಟಿಲುಗಳ ಇಳಿಜಾರುವಿರಲಿ. ಎಂಬತ್ತೊಂಬತ್ತು. ದಕ್ಷಿಣ ದಿಕ್ಕಿನ ಗೋಡೆಗಳನ್ನು ದಪ್ಪವಾಗಿ ನಿರ್ಮಿಸಿ. ತೊಂಬತ್ತು. ಮನೆಯಿಂದ ನೀರನ್ನು ಹೊರಗೆ ತೆಗೆಯಲು ಈಶಾನ್ಯ ದಿಕ್ಕು ಸೂಕ್ತವಾಗಿದೆ.
ಸ್ನೇಹಿತರೆ, ಈ ತೊಂಬತ್ತು ವಾಸ್ತು ಸಲಹೆಗಳು ಸರಳವಾದರೂ ಇವುಗಳನ್ನು ಅನುಸರಿಸಿದರೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ. ಇದು ನಿಮ್ಮ ಆರೋಗ್ಯ, ಸಂತೋಷ ಮತ್ತು ಸಮೃದ್ಧಿಯನ್ನು ಒಡಮೂಡಿಸುತ್ತದೆ. ಒಂದು ಸಣ್ಣ ಬದಲಾವಣೆಯೂ ದೊಡ್ಡ ವ್ಯತ್ಯಾಸವನ್ನು ತರಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಈ ಚಾನೆಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮಗೆ ಶಕ್ತಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ತನಕ ನಗತ್ತಿರಿ, ಸಂತೋಷವಾಗಿರಿ.